ರೈತ ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಜೋಳದ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ಜೋಳ ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ಬೆಲೆಯನ್ನು ಹೊಂದಿದೆ ಅಂತ ನೋಡಿಕೊಂಡು ಬರೋಣ ಬನ್ನಿ ರೈತರೇ. ಇಂದು ಹುಬ್ಳಿ ಮಾರ್ಕೆಟ್ನಲ್ಲಿ ನೋಡೋದಾದರೆ ಹುಬ್ಬಳ್ಳಿಯಲ್ಲಿ ಒಂದು ಕ್ವಿಂಟಲ್ ಜೋಳಕ್ಕೆ ಎರಡು ಸಾವಿರದಿಂದ ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರ ರೂಪಾಯಿದಿಂದ ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿವರೆಗೆ ಒಂದು ಕ್ವಿಂಟಲ್ ಜೋಳದ ಬೆಲೆ ಹುಬ್ಳಿ ಮಾರ್ಕೆಟ್ನಲ್ಲಿ ಇದೆ. ಹಾಗೆ ಮತ್ತೊಂದು ಮಾರುಕಟ್ಟೆ ಆದಂಥ ನೋಡ್ಬೋದು ವಿಜಯಪುರ. ವಿಜಯಪುರ ಮಾರ್ಕೆಟ್ನಲ್ಲಿ ಎರಡು ಸಾವಿರದ ಒಂದು ನೂರು ರೂಪಾಯಿದಿಂದ ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಒಂದು ನೂರು ರೂಪಾಯಿದಿಂದ ಎರಡು ಸಾವಿರದ ಮೂರುನೂರು ರೂಪಾಯಿವರೆಗೆ ಲಾಸ್ಟ್ ರೇಟು ನಡೀತಾ ಇದೆ ಒಂದು ಕ್ವಿಂಟಲ್ ಜೋಳಕ್ಕೆ ವಿಜಯಪುರ ಮಾರ್ಕೆಟ್ನಲ್ಲಿ. ಹಾಗೆ ಇನ್ನೊಂದು ಮಾರುಕಟ್ಟೆ ನೋಡಬಹುದು ರೈತರಿಗೆ. ಯಾವ ಮಾರುಕಟ್ಟೆ ಅಂದರೆ ಲಕ್ಷ್ಮೇಶ್ವರ್. ಲಕ್ಷ್ಮೇಶ್ವರ್ ಮಾರುಕಟ್ಟೆಯಲ್ಲಿ ಕೂಡ ಎರಡು ಸಾವಿರದಿಂದ ಎರಡು ಸಾವಿರದ ಮೂರುನೂರು ರೂಪಾಯಿವರೆಗೆ ಲಾಸ್ಟ್ ರೇಟು ನಡೀತಾ ಇದೆ. ಹಾಗೆ ಮತ್ತೊಂದು ಮಾರುಕಟ್ಟೆ ಆದಂಥ ಕಲಬುರಗಿ. ಕಲಬುರಗಿ ಮಾರುಕಟ್ಟೆಯಲ್ಲಿ ಎರಡು ಸಾವಿರದ ಐದು ನೂರು ರೂಪಾಯಿದಿಂದ ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಐದುನೂರು ರೂಪಾಯಿದಿಂದ ಎರಡು ಸಾವಿರದ ಆರುನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಇದು ಇಂದಿನ ಜೋಳದ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.